जय ओशो अवधूत अथ अवधूतगीतायः श्रीदत्त उवाच ॐ इति गदितं गगनसमं तत् न परापरसारविचार इति अविलासविलास ಕಥಮಕ್ಷರ ಬಿಂದು ಸಮಚ್ಚರಣ ಗಗನದಂತೆ ಇರುವ ಸತ್ಯವನ್ನು ಓಂ ಎಂದು ಕರೆಯವರು ಸೃಷ್ಟಿಯ ಪರ ಅಪರಗಳ ಸಾರವನ್ನು ವಿಚಾರಿಸಿದ ಮೇಲೆ ಇದನ್ನು ಹೇಳಿಲ್ಲ ಆ ಪರಮ ಸತ್ಯವು ಸೃಷ್ಟಿಯನ್ನು ವಿಲಾಸ ಅವಿಲಾಸಗಳೆರಡರ ದೃಷ್ಟಿಯಿಂದಲೂ ಒಪ್ಪಿಕೊಳ್ಳುವುದಿಲ್ಲ ಹೀಗಿರುವಾಗ ಅಕ್ಷರ ಅಥವಾ ಬಿಂದು ಹೀಗೆ ಅದನ್ನು ವಿವರಿಸುತ್ತದೆ ಪ್ರತಿಪಾದಿತಮಾತ್ಮನಿ ತತ್ವಮಸಿ ಪ್ರತಿಪಾದ ವಿವರ್ಜಿತ ಸರ್ವಸಮಂ ಸರ್ವಸಮಿಷಿ ಮಾನಸಿ ಸರ್ವಸಮಂ ಶ್ರುತಿಗಳು ತತ್ವಮಸಿ ಮೊದಲಾದ ವಾಕ್ಯಗಳಿಂದ ಪ್ರತಿಪಾದಿಸುವ ಸತ್ಯವೇ ನೀನು ಉಪಾಧಿಗಳಿಂದ ರಹಿತನಾದ ಸರ್ವಸಮನು ನೀನು

ಮೇಲಿಲ್ಲ ಒಳಗೂ ಇಲ್ಲ ಹೊರಗೂ ಇಲ್ಲ ಸರ್ವ ಸಮವಾಗಿರುವುದು ಹೀಗಿರುವಾಗ ಅದನ್ನು ಏಕವೆಂತಲೂ ಹೇಳಲಾಗುವುದಿಲ್ಲ ಹೀಗೆ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ ಕಲ್ಪಿತ ಕಲ್ಪ ವಿಚಾರ ಇತಿ ಕಾರಣ ಕಾರ್ಯ ವಿಚಾರ ಇತಿ ಪದಸಂಧಿ ವಿವರ್ಜಿತ ಸರ್ವಸಮಂ ಕಿಮುರೋದಿಶಿ ಮಾನಸಿ ಸರ್ವಸಮಂ ಆ ಸರ್ವ ಸಮ ತತ್ವವು ಕಲ್ಪಿತ ಕಲ್ಪ ವಿಚಾರದಿಂದಾಗಲಿ ಕಾರ್ಯಕಾರಣ ವಿಚಾರದಿಂದಾಗಲಿ ಗೊತ್ತಾಗುವುದಿಲ್ಲ ಇದು ಪದಗಳಿಂದಾಗಲಿ ಅವುಗಳ ಸಂಧಿಗಳಿಂದಾಗಲಿ ಬೇರೆಯಾಗಿರುವುದು ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋಧಿಸುವೆ ನಹಿ ಬೋಧ ವಿಬೋಧ ನಹಿ ದೇಶ ವಿದೇಶ ಸಮಾಧಿರಿ ಸಮಾಧಿರಿ ಕಿಮುರೋದಿ ಮಾನಸಿ ಸರ್ವಸಮ ಇದು ಬೋಧ ವಿಬೋಧಗಳನ್ನು ಬೆರೆಸುವುದಿಲ್ಲ ದೇಶ ವಿದೇಶಗಳನ್ನು ಬೆರೆಸುವುದಿಲ್ಲ ಕಾಲಕಾಲಗಳನ್ನು ಬೆರೆಸುವುದಿಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋಧಿಸುವೆ ನಹಿ ಕುಂಭ ನಭೋ ನಹಿ ಕುಂಭ ಇತಿ ನಹಿ ಜೀವನ ಪುರ್ನಹಿ ಜೀವ ಇತಿ ನಹಿ ಕಾರಣ ಕಾರ್ಯ ವಿಭಾಗ ಕಿಮು ಕಿಮುರೋ ದಿಶಿ ಮಾನಸಿ ಸರ್ವಸಮಂ ಇದು ಗಡಿಗೆಯೂ ಅಲ್ಲ ಗಡಿಗೆಯಲ್ಲಿರುವ ಆಕಾಶವೂ ಅಲ್ಲ ಇದು ಜೀವವೋ ಅಲ್ಲ ಅದರ ದೇಹವೂ ಅಲ್ಲ ಇದರಲ್ಲಿ ಕಾರ್ಯ ಕಾರಣಗಳ ವಿಭಾಗವಿಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋಧಿಸುವೆ ಇಹ ಸರ್ವನಿರಂತರ ಮೋಕ್ಷಪದ ಲಘು ದೀರ್ಘ ವಿಚಾರ ಇತಿ ಕಿಮುರೋದಿಶಿ ಮಾನಸಿ ಯಾವ ಅಂತರವೂ ಇಲ್ಲದ ಮೋಕ್ಷಪದ ಇಲ್ಲಿ ಲಘುವೂ ಇಲ್ಲ ದೀರ್ಘವೂ ಇಲ್ಲ ಕೋಣವೂ ಇಲ್ಲ ವೃತ್ತವೂ ಇಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸೆ ಏತಕ್ಕೆ ರೋಧಿಸುವೆ ಇಹ ಶೂನ್ಯ ವಿಶೂನ್ಯ ಇತಿ ಇಹ ಶುದ್ಧ ವಿಶುದ್ಧ ವಿಹೀನ ಇತಿ ಇಹ ಸರ್ವವಿ ಸರ್ವವಿಹೀನ ಇತಿ ಕಿಮು ರೋಧಿಸಿ ಮಾನಸಿ ಸರ್ವಸಮ ಇಲ್ಲಿ ಶೂನ್ಯವೂ ಇಲ್ಲ ವಿಶೂನ್ಯವೂ ಇಲ್ಲ ಶುದ್ಧವೂ ಇಲ್ಲ ವಿಶುದ್ಧವೂ ಇಲ್ಲ ಇದು ಸರ್ವವೂ ಅಲ್ಲ ವಿಸರ್ವವೂ ಅಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋಧಿಸುವೆ ನಹಿ ಭಿನ್ನ ವಿಭಿನ್ನ ಇತಿ ಬಹಿರಂತರ ಸಂಧಿ ವಿಚಾರಇತಿ ಜಿತ ಸರ್ವಸಮಂ ಕಿಮುರೋದಿಶಿ ಮನಸಿ ಸರ್ವಸಮ ಇಲ್ಲಿ ಭಿನ್ನ ವಿಭಿನ್ನಗಳ ವಿಚಾರವೇ ಇಲ್ಲ ಹೊರಗೆ ಒಳಗೆ ಎಂಬ ವಿಚಾರವಾಗಲಿ ಅಥವಾ ಅದರ ಸಂಧಿಯ ವಿಚಾರವಾಗಲಿ ಇಲ್ಲ ಸರ್ವ ಸಮ ತತ್ವಕ್ಕೆ ಶತ್ರು ಮಿತ್ರರಿಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋಧಿಸುವೆ ಶಿಷ್ಯ ವಿಶಿಷ್ಯ ಸ್ವರೂಪ ವಿಚಾರ ಮೋಕ್ಷ ಸಮ ತತ್ವದಲ್ಲಿ ವಿಶೇಷವಾದ ಅಥವಾ ಸಮಾನವಾದ ಶಿಷ್ಯ ಭೇದವಿಲ್ಲ ಚರಾಚರ ಭೇದ ವಿಚಾರವಿಲ್ಲ ಇದು ಸರ್ವ ನಿರಂತರವಾಗಿರುವ ಮೋಕ್ಷ ಸ್ಥಿತಿ ಸಮಾನವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸೆ ಏತಕ್ಕೆ ರೋಧಿಸುವೆ ನನು ರೂಪ ವಿರೂಪ ಇತಿ ನನು ಭಿನ್ನ ವಿಭಿನ್ನ ಇತಿ ನನು ಸರ್ಗ ಇತಿ ಕಿಮುರೋ ಮಾನಸಿ ಸರ್ವಸಮಂ ಅದು ರೂಪ ವಿರೂಪ ವಿಹೀನವಲ್ಲವೇ ಭಿನ್ನಭಿನ್ನ ವಿಹೀನವಲ್ಲವೇ ಸೃಷ್ಟಿ ಲಯಗಳಿಂದ ವಿಹೀನವಲ್ಲವೇ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಪಾಶ ಶುದ್ಧ ನಿರಂಜನ ಸರ್ವ ಸಮಂ ಮನಸಿ ಮಾನಸಿ ಸರ್ವಸಮ ನಾನು ಗುಣಗುಣ ಪಾಶದಿಂದ ಬದ್ಧನಾಗಿಲ್ಲದೆ ಇರುವುದರಿಂದ ಹುಟ್ಟಿ ಸಾಯುವ ಕರ್ಮವನ್ನು ಹೀಗೆ ಮಾಡಲಿ ಹೀಗೆ ಶುದ್ಧ ನಿರಂಜನ ಸರ್ವ ಸಮನು ನಾನು ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಇಹ ಭಾವ ವಿಭಾವ ವಿಹೀನ ಇತಿ ಇಹ ಕಾಮ ವಿಕಾಮ ವಿಹೀನ ಇತಿ ಇಹ ಬೋಧತಮ ಖಲು ಮೋಕ್ಷ ಸಮಂ ಕಿಮು ರೋದಿಶಿ ಮಾನಸಿ ಇಲ್ಲಿ ಭಾವವೂ ಇಲ್ಲ ಅಭಾವವೂ ಇಲ್ಲ ಕಾಮವೂ ಇಲ್ಲ ಅಕಾಮವೂ ಇಲ್ಲ ಇಲ್ಲಿ ಜ್ಞಾನದ ಬೆಳಕು ಅಜ್ಞಾನದ ಕತ್ತಲು मोक्षके मनस्से एतके रोदिसुवे इह तत्त्वनिरन्तरतत्त्वमिति नहि सन्धिविसन्धिविहीन इति यदि सर्वविवर्जित सर्वसमं किमु रोदिषि मानसि ಇಲ್ಲಿ ತತ್ವವೇ ನಿರಂತರವಾಗಿರುವ ತತ್ವವಾಗಿದೆ ಇಲ್ಲಿ ಸಂಧಿಯೂ ಇಲ್ಲ ಅದರ ಅಭಾವವೂ ಇಲ್ಲ ಎಲ್ಲವನ್ನೂ ತೊರೆದ ಸರ್ವವೇ ಇಲ್ಲಿರುವುದು ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ ಅನಿಕೇತ ಕುಟೀ ಪರಿವಾರ ಸಮಂ ಇಹ ವಿಸಂಗ ವಿಹೀನ ಪರಂ ಇಹ ಬೋಧ ವಿಹೀನ ಪರಂ ಕಿ ಸರ್ವ ಸಮಂ ಇಲ್ಲಿ ನಿಕೇತನವೂ ಇಲ್ಲ ಅನಿಕೇತನವೂ ಇಲ್ಲ ಆಶ್ರಿತರೂ ಇಲ್ಲ ಎಲ್ಲ ಸಮವಾಗಿರುವುದು ಸಂಘವೂ ಇಲ್ಲ ವಿಸಂಗವೂ ಇಲ್ಲ ಇಲ್ಲಿ ಬೋಧವೂ ಇಲ್ಲ ವಿಬೋಧವೂ ಇಲ್ಲ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ ಸತ್ಯಮಿತಿ ಅವಿಲಕ್ಷ ಸತ್ಯಮಿತಿ ಯದಿ ಕೇವಲ ಮಾತ್ಮನಿ ಸತ್ಯಮಿತಿ ಸತ್ಯಮಿತಿಷಿ ಮಾನಸಿ ಸರ್ವಸಮಂ ಅಕ್ಷರದ ವಿಕಾರವಾದ ಜಗತ್ತು ಅಸತ್ಯ ಪರಮಾರ್ಥವು ತೋರಿಬರುವುದು ಅಸತ್ಯ ಕೇವಲ ಆತ್ಮ ಸತ್ಯ ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋಧಿಸುವೆ ಇಹ ಸರ್ವ ಸಮಂ ಖಲು ಜೀವ ಇತಿ ಇಹ ಸರ್ವ ನಿರಂತರ ಜೀವ ಇತಿ ಇಹ ಕೇವಲ ನಿಷ್ಠ ಕಿಮುರೋದಿಶಿ ಮನಸಿ ಸರ್ವಸಮ ಇಲ್ಲಿ ಜೀವಾತ್ಮ ಎಲ್ಲವನ್ನೂ ವ್ಯಾಪಿಸಿರುವ ತತ್ವ ಇಲ್ಲಿ ಜೀವ ಸರ್ವ ನಿರಂತರವಾಗಿರುವುದು ಇಲ್ಲಿ ಜೀವ ಏಕವಾಗಿ ಚಲನವಿಲ್ಲದೆ ಇರುವುದು ಸರ್ವ ಸಮವಾಗಿರುವ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋದಿಸುವೆ ಅಬೋಧ ಇತಿ ಅಲ್ಪ ಯದಿ ಚೈಕ ನಿರಂತರ ಬೋಧ ಇತಿಮುರೋದಿಶಿ ಮಾನಸಿ ಸರ್ವಸಮ ಇದನ್ನು ವಿವೇಚಿಸಲಾಗುವುದಿಲ್ಲವಾದುದರಿಂದ ತಿಳಿಯಲಾಗುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ ಮತ್ತೆ ಕೆಲವರು ಇದನ್ನು ಹೀಗೆ ಎಂದು ತಿಳಿಯಲಾಗುವುದಿಲ್ಲವಾದುದರಿಂದ ತಿಳಿಯಲಾಗುವುದಿಲ್ಲ ಎನ್ನುವರು ಅದು ನಿರಂತರವಾಗಿ ಏಕವಾಗಿರುವ ಬೋಧ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೇ ಏತಕ್ಕೆ ರೋಧಿಸುವೆ ನಹಿ ಪದಂ ನಹಿ ಬಂಧಪದಿ ಪದಂ ನಹಿ ಪಾಪಪದಂ మానసి సర్వసమం ఇ బంధవూ ఇలా మోక్షవూ ఇలా పాపవూ ఇలా పుణ్యవూ ఇలా పూర్ణవూ ఇల్లా శూన్యవూ ఇల్లా సర్వసమీవ సత్యవే నీనగి ఎలె మనస్సే ఏతె రోదిసువే ಯದಿ ವರ್ಣ ವಿವರ್ಣ ವಿಹೀನ ಸಮಂ ಯದಿ ಕಾರಣ ಕಾರ್ಯ ವಿಹೀನ ಸಮಂ ಯದಿ ಭೇದ ವಿಭೇದ ವಿಹೀನ ಸಮಂ ಕಿಮುರೋದಿಶಿ ಮಾನಸಿ ಸರ್ವ ಸಮಂ ಸರ್ವ ಸಮವಾಗಿರುವ ಸತ್ಯವು ವರ್ಣ ವಿವರ್ಣ ವಿಹೀನವಾದರೆ ಕಾರಣ ಕಾರ್ಯ ವಿಹೀನವಾದರೆ ಭೇದ ವಿಭೇದ ವಿಹೀನವಾದರೆ ಎಲೆ ಮನಸ್ಸೆ, ನೀನೇ ಆ ಸತ್ಯವಾಗಿರುವಾಗ ಏತಕ್ಕೆ ರೋದಿಸುವೆ ಇಹ ಸರ್ವ ನಿರಂತರ ಸರ್ವಚಿತೆ, ಇಹ ಕೇವಲ ನಿಶ್ಚಲ ಸರ್ವಚಿತೆ ದ್ವಿಪದಾದಿವಿವರ್ಜಿತ ಸರ್ವಚಿತೆ ಕಿಮುರೋದಿಶಿ ಮಾನಸಿ ಸರ್ವಸಮು ಇಲ್ಲಿ ಸರ್ವವ್ಯಾಪಿಯಾದ ಚೈತನ್ಯವೇ ಎಲ್ಲದರಲ್ಲೂ ಹಾಸುಹೊಕ್ಕಾಗಿರುವುದು ಇಲ್ಲಿ ಕೇವಲ ನಿಶ್ಚಲವಾಗಿರುವ ಚೈತನ್ಯ ಒಂದೇ ಇರುವುದು ಅದು ದ್ವಿಪದಾದಿ ಆಕಾರಗಳಿಂದ ವಿವರ್ಜಿತವಾಗಿರುವುದು ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಅತಿ ಸರ್ವ ನಿರಂತರ ಸರ್ವಗತಂ ಅತಿ ನಿರ್ಮಲ ನಿಶ್ಚಲ ಸರ್ವಗತಂ ದಿನ ರಾತ್ರಿ ವಿವರ್ಜಿತ ಸರ್ವಗತಂ ರೋಧಿಸಿ ಮಾನಸಿ ಸರ್ವಸಮಂ ಸರ್ವಗತವಾಗಿರುವುದು ಎಲ್ಲದರಲ್ಲೂ ಇರುವುದು ಅತಿ ನಿರ್ಮಲವೋ ನಿಶ್ಚಲವೂ ಆಗಿರುವುದು ಅದಕ್ಕೆ ಹಗಲು ರಾತ್ರಿಗಳಿಲ್ಲ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸೆ ಏತಕ್ಕೆ ರೋಧಿಸುವೆ ನಹಿ ಬಂಧ ವಿಬಂಧ ಸಮಾಗಮನಂ ನಹಿ ಯೋಗ ವಿಯೋಗ ಸಮಾಗಮನಂ ನಹಿ ತರ್ಕ ವಿತರ್ಕ ಸಮಾಗಮನಂ ಮಾನಸಿ ಸರ್ವಸಮ ಅದಕ್ಕೆ ಬಂಧ ವಿಬಂಧಗಳ ಮೂಲಕ ಸಮಾಗಮನವಿಲ್ಲ ಯೋಗ ನಿಯೋಗಗಳ ಮೂಲಕ ಸಮಾಗಮನವಿಲ್ಲ ತರ್ಕವಿತರ್ಕಗಳಿಂದಲೂ ಸಮಾಗಮನವಿಲ್ಲ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ನಹಿ ಕೇವಲ ಸತ್ಯ ನಿರಾಕರಣು ನಿರಾಕರಣಿ ಮಾನಸಿ ಸರ್ವಸಮ ಇಲ್ಲಿ ಕಾಲ ಮತ್ತು ಅದರ ವಿಕಾಲಗಳನ್ನು ನಿರಾಕರಿಸಿದೆ ಇಲ್ಲಿ ಬೆಂಕಿಯೇ ಮುಂತಾದ ಪಂಚಭೂತಗಳ ಅಣು ಮಾತ್ರವನ್ನು ಕೂಡ ನಿರಾಕರಿಸಿದೆ ಕೇವಲ ಸತ್ಯವನ್ನು ಮಾತ್ರ ನಿರಾಕರಿಸಿಲ್ಲ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋಧಿಸುವೆ ಇಹ ದೇಹ ವಿದೇಹ ವಿಹೀನ ಇತಿ ನಾನು ಸ್ವಪ್ನ ಸುಷುಪ್ತಿ ವಿಹೀನ ಪರಂ ಅಭಿಧಾನ ವಿಧಾನ ವಿಹೀನ ಪರಂ ಕಿಮು ರೋಧಿಸಿ ಮಾನಸಿ ಸರ್ವಸಮ ದೇಹ ವಿದೇಹಗಳಿಲ್ಲದಿರುವುದರಿಂದ ಸ್ವಪ್ನ ಸುಶುಪ್ತಿಗಳು ಇಲ್ಲ ಇದು ನಾಮ ವಿಧಾನಗಳನ್ನು ಮೀರಿರುವುದು ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಗಗನೋಪಮಶುದ್ಧ ವಿಶಾಲ ಸಮಂ ಅತಿ ಸರ್ವ ವಿವರ್ಜಿತ ಸರ್ವ ಸಮಂ ಗತ ಸಾರಿಸಿಕಾರ ಸಮಂ ಕಿಮುರೋದಿಷಿ ಮಾನಸಿ ಸರ್ವ ಸಮಂ ಇದು ಗಗನದಂತೆ ವಿಶುದ್ಧವಾಗಿ ವಿಶಾಲವಾಗಿ ಸಮವಾಗಿದೆ ಎಲ್ಲವನ್ನೂ ಮೀರಿದ ಅವ್ಯಕ್ತವಾದ ಸರ್ವ ಸಮವಾದ ಸತ್ಯವೇ ಇದು ಇಲ್ಲಿ ಗಟ್ಟಿ ಇಲ್ಲ ಪೊಳ್ಳು ಇಲ್ಲ ಬದಲಾವಣೆ ಇಲ್ಲ ಸರ್ವ ಸಮಾನವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸೆ ಏತಕ್ಕೆ ರೋದಿಸುವೆ ಇಹ ಧರ್ಮ ವಿಧರ್ಮ ವಿರಾಗತರಂ ಇಹ ವಸ್ತು ವಿವಸ್ತು ವಿರಾಗಂ ಕಿಮುರೋದಿ ಮಾನಸಿ ಸರ್ವಸಮಂ ಇಲ್ಲಿ ಧರ್ಮ ಮತ್ತು ವಿಧರ್ಮ ಇವುಗಳ ಸಂಬಂಧವಿಲ್ಲ ಸ್ಥೂಲ ಸೂಕ್ಷ್ಮಗಳ ಸಂಬಂಧವಿಲ್ಲ ಇಲ್ಲಿ ಕಾಮ ವಿಕಾಮಗಳ ಸಂಬಂಧವಿಲ್ಲ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಸುಖ ದುಃಖ ವಿವರ್ಜಿತ ಸರ್ವಸಮ ಇಹ ಶೋಕ ವಿಶೋಕ ವಿಹೀನ ಪರಂ ಗುರು ಶಿಷ್ಯ ವಿವರ್ಜಿತ ತತ್ವ ಪರಂ ಕಿಮುರೋದಿಷಿ ಮಾನಸಿ ಸರ್ವಸಮಂ ಈ ಸರ್ವ ಸಮವಾದ ಸ್ಥಿತಿಗೆ ಸುಖವೂ ಇಲ್ಲ ದುಃಖವೂ ಇಲ್ಲ ಶೋಕವೂ ಇಲ್ಲ ವಿಶೋಕವೂ ಇಲ್ಲ ಗುರು ಶಿಷ್ಯರ ವಿಭಾಗವೇ ಇಲ್ಲ ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ನಕಿಲಾಂಕುರ ಸಾರಿಸಲ ಇತಿ ಿಚಾರ ವಿಚಾರವಿಹೀನ ಮಿತಿ ಕಿಮುರೋದಿಷಿ ಮಾನಸಿ ಸರ್ವಸಮ ಈ ಸತ್ಯಕ್ಕೆ ಅಂಕುರವಿಲ್ಲ ಸಾರವಿಲ್ಲ ವಿಸಾರವೂ ಇಲ್ಲ ಚಲಿಸುವ ಅಥವಾ ಚಲಿಸದೆ ಇರುವ ವಸ್ತುವಿಗೆ ಸಾಮ್ಯವೂ ಇಲ್ಲ ವಿಸಾಮ್ಯವೂ ಇಲ್ಲ ಇದು ವಿಚಾರ ಅವಿಚಾರಗಳನ್ನು ಮೀರಿರುವುದು ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಇಹ ಸಾರ ಸಮಯ ಸಾರಮಿತಿ ಕಥಿತಂ ನಿಜ ಭಾವ ವಿಭೇದೇಕರಣತ್ವಸಿತಿಷಿ ಮಾನಸಿ ಸರ್ವಸಮ ಎಲ್ಲದರ ಸಾರವೇ ಎಲ್ಲಿದೆ ಎಂದು ಹೇಳಲ್ಪಟ್ಟಿದೆ ಆದರೂ ಸಹಜವಾದ ಭೇದಗಳಿವೆ ವಿಷಯಕ್ಕೆ ಕರಣತ್ವವನ್ನು ಆರೋಪಿಸಿರುವುದು ಮಾತ್ರ ಅಸತ್ಯವಾಗಿರುವ ಸತ್ಯವೇನೇನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ಮೃಗತೋ ಯಸಮಂ ಯದಿ ಚೈಕ ನಿರಂತರ ಸರ್ವಸಮಂ ಿಷಿ ಮಾನಸಿ ಸರ್ವಸಮ ಸತ್ಯವು ನಿರಂತರ ಸರ್ವ ಸಮವಾದರೆ ಆಕಾಶಾದಿ ಸೃಷ್ಟಿಯೆಲ್ಲ ಮರೀಚಿಕೆಯಂತೆ ಎಂದು ಶ್ರುತಿಗಳು ಅನೇಕ ಬಗೆಯಲ್ಲಿ ಸಾರುವವು ಸರ್ವ ಸಮವಾದ ಸತ್ಯವೇ ನೀನಾಗಿರುವಾಗ ಎಲೆ ಮನಸ್ಸೆ ಏತಕ್ಕೆ ರೋದಿಸುವೆ ನಹಿ ನಹಿ ತತ್ರ ತ್ರ ಪ್ರಲಪತಿ ತತ್ವ ಪರಮವಧೂತಃ ಯಾವುದು ಮನುಷ್ಯನ ಮಿತಿಯನ್ನು ಮೀರಿರುವುದೋ ಅಲ್ಲಿ ಛಂದೋ ಲಕ್ಷಣ ಅನ್ವಯಿಸುವುದಿಲ್ಲ ಆದರೆ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವ ಅವಧೂತನು ಪರಮ ತತ್ವವನ್ನು ವಿವರಿಸುವನು ইতে পঞ্চমধ্যা জয় ওশো জশো